ಮನೆಗೂ ರೀತಮ್ಮ, ಎಮ್ಮೆ ಹೋದಾಗಿಂದಲೂ ಬೋಲು ಖರ್ಚಿಗಂತೂ ಬೋಲ್ ಬಂಡಾಟ ಆಗೈತೆ ಹೋಗತ್ತ. ದುಡ್ಡಿಲ್ಲ ಏನಿಲ್ಲ ಯಪ್ಪ, ಒಟುನು ಹೆಂಗಪ್ಪ ಮಾಡಲಿ ಅಮ್ಮಂಗಾಗ್ತೈತೆ. ಎಮ್ಮೆ ಇದ್ದಿದ್ರೆ ಮನೆ ಖರ್ಚಿಗೆ ಹೊತ್ಕೊಂಡು ಹೋಗೋದು ಕಾಣ್ತಿರ್ಲಿಲ್ಲ. ಹಾಲು ಕರಿಯವಲ್ಲ, ಹಾಲು ಮೊಸರು ಮೊಸರು ತುಪ್ಪ ಬೆಣ್ಣೆ ಇಂಥದಾಗೆಲ್ಲ ದುಡ್ಡಾಗೋದು, ಚೆನ್ನಾಗಿ ದುಡ್ಡು ಮಾಡ್ಕೊಂತಿದ್ದೆ. ಇವಾಗ ಒಂಥರ ಕೈಯಾಗ ಬಾಯ ದುಡ್ಡೇ ಇರಲ್ಲ ಹೋಗತ್ತ. ಮನೆ ತರಕಾರಿ ತರೋಣ ಅಂದ್ರೆ ದುಡ್ಡು ಇರಲ್ಲ ಬಿಡು. ನಾನೇ ತತ್ತೀನಿ ತರಕಾರಿನ, ಇನ್ನೇನು ಮಾಡೋಕ್ಕಾಗುತ್ತೆ? ಯಾರಾನ ಬರ್ತಾರಲ್ಲ, ಒಂದು ಕಾಲು ಕೆ ಜಿ ಹಸ್ರುಕಾಯಿ, ಒಂದು ಕೆ ಜಿ ಟಮಾಟೆ ಹಣ್ಣು, ಒಂದು ಅರ್ಧ ಕೆ ಜಿ ಬದನೆಕಾಯಿ ಅವನ್ನೆಲ್ಲ ತಾಂಬ್ತೀನಿ ಹೇಳು. ಬೆಂಡೆಕಾಯಿ ತಾಂಬಂದು ಬೆಂಡೆಕಾಯಿ ಸಾರು ಮಾಡೋಕ್ಕೆ. ಏ ಬೆಂಡೆಕಾಯಿ ನಮ್ಮ ಎತ್ತು ತಿಂಬದೇನು ಬೇಡ, ಆಗ್ಲಕಾಯಿ ತಾಕ, ಹಾಲ್ಕಾಯಿ ಸಾರು ಮಾಡೋಣ. ಹಾಗಲಕಾಯಿ ಸಾರು ಆದ್ರೆ ಚೆನ್ನಾಗಿ ಕೊಂಬುತ್ತೆ. ಅತ್ತೆ ಅತ್ತೆ, ನನ್ನ ಅವ ಹ್ಯಾಂಗಿಂಗ್ಸಲ್ಲಿ ಬಿಚ್ಚಿಕ್ಕಿದ್ದೆ ನೋಡಿದೆ, ಅವಲ್ಲಿಲ್ಲ. ಹ್ಯಾಂಗಿಂಗ್ಸು ಹ್ಯಾಂಗಿಂಗ್ಸಲ್ಲಿ ಇಕ್ಕಿದ್ದೆ. ಅಪ್ಪೇರ್ ಮಾಡಿಸ್ಕೊಟ್ಟಿದ್ರಲ್ಲ ಅತ್ತೆ, ಅವು ಬಂಗಾರದವು, ಅವು ಎಂಟು ಗ್ರಾಮ್ ಇದ್ವಲ್ಲ ಅವು. ಅವೇ ನಿಲ್ಲಮ್ಮ, ನಾನು ನೋಡಲಿಲ್ಲ. ಸರಿಯಾಗಿ ಇಕ್ಕೆಬೇಕಿಲ್ವ? ಅವನ್ನೇ ಕಡಿಗೆ ತೆಗ್ದಿಕ್ಕಿದ್ದೆ. ಏ ನಮ್ಮ ದೊಡ್ಡಪ್ಪನ ಮಗಂದು ಮದ್ವಿತ್ತು, ಹೋಗೋಣ ಅಂತ ಹೊರಟಿದ್ದೆ, ಅಲ್ಲಿ ತೆಗ್ದಿಕ್ಕಿದ್ದೆ. ಅಲ್ಲಿ ಎಲ್ಲ ಒಂದೇ ಪಟ್ಟು ತಾಮಕ್ಕಾಗಲ್ಲ ಅಂತ ಸಿ ಅವನ್ನೆಲ್ಲ ತೆಗ್ದಿಕ್ಕಿ ಹ್ಯಾಂಗಿಂಗ್ಸು ಎಲ್ಲನ ರೆಡಿ ಆಗೋಣ ಅಂತ ಅಲ್ಲಿಕ್ಕಿ ನೀರೈಕೆ ಬರಕ್ಕೆ ಹೋಗಿದ್ದೀನಿ, ಅಲ್ಲಿ ಇಲ್ವೇ ಇಲ್ಲ ಹ್ಯಾಂಗಿಂಗ್ಸು. ಅಲ್ಲೇ ಸೀರೆಕೆ ಪರಕೆ ಹತ್ರಕನ ಬ್ಯಾಗ್ನಾಕ ಬಿದ್ದಿರ್ತಾವ ನೋಡೋಗು. ಯಾರು ತಂಬ್ತಾರೆ? ಯಾರು ಒಳಗೆ ಹೋಗಿಲ್ಲ, ನಾನು ಹೋಗಿಲ್ಲಮ್ಮ ಒಳಕ್ಕೆ. ಒಳಕ್ಕೆ ನಾನು ಹೋಗಿಲ್ಲ ಕಣಮ್ಮ ಪದ್ಮ. ಎಲ್ಲ ನೋಡಿದ್ದೀನಿ, ಸೀರೆ ಎಲ್ಲ ಕಿತ್ತಾಕ್ ಬಂದಿದ್ದೀನಿ. ಏ ಹೋಗಿ, ನಮ್ಗಂತೂ ಬರೀ ಇಂಥದ್ದೇನೆ. ಯಾರು ತಗೊಂಡವ್ರ ಏನೋ ನಮ್ಮ ಮನೆಯಾಗ್ಲಾರು. ಏ ಜನಗಳು ಒಪ್ಕೆಮಲ್ಲ ಹಂಗೆ ಮತ್ತೆ ಹೇಳೋದು ಯಾತನ ಆಗಲಿ ಒಪ್ಕೆಮಲ್ಲ. ಯಾರು ತಂಗಿಲ್ಲ ಕಣಮ್ಮ, ನಾನು ಒಳಕ್ಕೆ ಹೋಗಿಲ್ಲ ಕಣೆ. ಪದ್ಮ, ನಾನು ಯಾಕೆ ಒಳಕ್ಕೆ ಹೋಗೋಣ ಹೇಳು? ಯಾರಿಗೆ ಗೊತ್ತು? ಮನೆಗಳ ತಗೊಂಡಿದ್ರೆ ಕೊಡ್ತಾರೆ, ಕಡೆಗಳ ತಗೊಂಡಿದ್ರೆ ಕೊಡ್ತಾರೆ, ಕೊಡಲ್ಲ. ಹ್ಞೂ ಯಾರು ತಗೊಂಡಿದ್ರ ಕೊಡಕ್ಕೆ ಹೇಳ್ರಿ ಸುಮ್ಮನೆ. ಅತ್ತೆ ನೋಡು, ನೀನೇನಾದ್ರು ತಗೊಂಡಿದ್ರೆ ನೀನು ಕೊಡು, ರಿತಕ ನೀನು ತಗೊಂಡಿದ್ರೆ ನೀನು ಕೊಡು. ಯಾಕಂದರೆ ಅವು ನಮ್ಮ ಅಪ್ಪಯ್ಯ ಭಾಳ ಆಸೆ ಪಟ್ಟು ಮಾಡಿಸ್ಕೊಟ್ಟಿರೋಂಥ ಹ್ಯಾಂಗಿಂಗ್ಸ್ ಅವು, ಭಾಳ ಇಷ್ಟಪಟ್ಟು ಮಾಡಿಸ್ಕೊಟ್ಟೈತೆ ಅವು. ನನಗೆ ಆ ಹ್ಯಾಂಗಿಂಗ್ಸ್ ಅಂದರೆ ಭಾಳ ಇಷ್ಟ, ನಮ್ಮಪ್ಪ ಮಾಡಿಸ್ಕೊಟ್ಟಿತ್ತಲ್ಲ ಅದಕ್ಕೆ. ನಮ್ಮಪ್ಪ ಇಲ್ದಿದ್ಕೋ ಅದಕ್ಕೂ ನಮ್ಮ ನಾನು ಅವನ ಕಿವಿಗಳ ನೋಡಿದ್ರೆ ನಮ್ಮ ಅಪ್ಪ ನೆನೆಸ್ಕೊಂತೀನಿ, ನಮ್ಮ ಅಪ್ಪ ನೆನಪು ನೆನಪಾಗುತ್ತೆ. ಅದಕ್ಕೆ ಮತ್ತೆ ಅವನಿಗೆ ಕೇಳೋಗ್ತಾ ಇದ್ದೀನಿ. ಯಾರು ತಗೊಂಡಿದ್ರ ಸುಮ್ಮನೆ ಕೊಟ್ಟರೆ ಸರಿ. ರೀತಕ್ಕ ನೀನೇನಂತ ತಗೊಂಡಿದ್ರೆ ಕೊಟ್ಬಿಡು ಸುಮ್ಮನೆ. ನನಗಂತ ಹ್ಯಾಂಗಿಂಗ್ಸ್ ಕಳ್ಕೊಂಡ್ರೆ ಭಾಳ ಸಿಟ್ಟು ಬಂದ್ಬಿಡುತ್ತೆ, ಭಾಳ ಬೇಜಾರಾಗುತ್ತೆ ನನಗೆ, ಕೊಟ್ಬಿಡಾಕ. ಏ ಇಲ್ಲ ಕಣಮ್ಮ, ನಾನೇ ಆತಕ್ ಮನೆ ಪದ್ಮ, ನಾನು ಒಳಕ್ಕೆ ಹೋಗಿಲ್ಲ ಕಣೆ. ಆವಾಗಿಂದ ಅವನು ಅಂಗಡಿ ತಾಗಿದ್ದೆ, ಅಂಗಡಿ ತಾಗಿದ್ದಾಳೆ. ಈಗ ಈಗ ಬಂದು ಕುಕ್ಕೊಂಡೆ, ಈಗ ಬಂದು ಕುಕ್ಕೊಂಡು ಅದೇ ಸಾರಿಗೆ ಆತನ ತರಕಾರಿ ಅದು ತಾಂಬ್ತೀನಿ, ನಾನೆಲ್ಲ ತಾಂಬ್ತೀನಿ, ಅವಳಿಗ ಬರ್ತಾರೆ ತರಕಾರಿ ಬಂದ್ರೆ ತಕೊಂಬ್ತೀನಿ ಅಂತೇಳಿ ಮಾತಾಡ್ತಿದ್ದೆ. ಹ್ಞೂ ನಾನು ಒಳಕ್ಕೆ ಹೋಗಿಲ್ಲ ಕಣೆ. ಅಮ್ಮ ವಾಡ್ ವ್ಯವಸ್ಥೆ ಮನೆಯಾಗೆ ಜಪಾನ್ದಾಗ ಇಕ್ಕೋಬೇಕು ಕಣಮ್ಮ, ಭಾಳ ಕಷ್ಟ ಇವಾಗಿನ ಕಾಲದಾಗೆ. ನಾವೆಲ್ಲನ ಏನಾದ್ರೂ ಮಾಡ್ತಾ ಇದೀವಿ ಅಂತಂದರೆ ಜನ ಒಂಥರ ಸಹಿಸ್ಕೊಂಬಲ್ಲ ಹೋಗತ್ತ. ಹುಷಾರಾಗಿರ್ಬೇಕು, ಯಾತೆ ಆಗಲಿ ದೊಡ್ಡ ಒಡವೆ ಇಕ್ಕೆಂಬದ್ರಾಗೆ ಭಾಳ ಜೋಪಾನ ಮಾಡಬೇಕು. ಭಾಳ ಜೋಪಾನ ಮಾಡಿದರೆ ಮಾತ್ರ, ಇಲ್ಲ ಅಂತಂದರೆ ಯಪ್ಪ ಏನಿಲ್ಲ, ಜನ ಹಿಂಗೆ ಏನು ಬೇಕಾದ್ರೂ ಮಾಡ್ತಾರೆ. ಹೋಗು, ಇವಾಗೇನೇನು ಒಂದು ರೂಪಾಯಿನೇ ಎಂಟಣಿ ಬಂಗಾರದ ರೇಟ್ ನೋಡಿರಿ ಗಗನ ಕೆರೆ ಐತಿ ಅಂತಂದ್ರಾಗ ಎಂಟು ಗ್ರಾಮ್ ಬಂಗಾರ ಕಳ್ಕೊಂಡ್ರೆ ಇವತ್ತು ಒಂದು ಲಕ್ಷ ಲಕ್ಷದ ಹತ್ತು ಸಾವಿರ ಇಪ್ಪತ್ತು ಸಾವಿರ ದುಡ್ಡಾಗುತ್ತೆ ಅಂಥದ್ದು ಇವತ್ತು.
ನಾವು ಬೇರೆ ಅವಾಗ ನಾನು ನೈನ್ ಒನ್ ಸಿಕ್ಸ್ ಮಾಡಿಸಿದ್ದೆ, ನೈನ್ ಒನ್ ಸಿಕ್ಸ್ ಮಾಡಿಸಿದ್ದು ನಾನು. ಆತೆ ಮಣಿ ಯಾತಕ್ಕೆ ಇವಾಗಲ ತೆಗ್ದಿಕ್ಕಿದ್ಲಂತೆ ಅದಕ್ಕೆ ಅವೆಲ್ಲನ ಅಲ್ಲಿಕ್ಕಿದ್ದೆ, ಕಾಣ್ತಿಲ್ಲ, ಯಾರ ತಾಂಡವ್ರೆ ಅಂತ ಇದ್ದಾಳೆ. ಅದಕ್ಕೆ ಅಲ್ಲೆಲ್ಲ ಸೀರೆಕ ಬ್ಯಾಗ್ನಾಕ ಯಾಕಂದ್ ಬಟ್ಟೆ ಪಟ್ಟೆ ಇಕ್ಕೆ ಬೇಕಾರೆ ಎಲ್ಲ ಕೆಳಕ ಬಿದ್ದಿರ್ತವೆ, ನೋಡ್ಬೇಕಾಯ್ತು ಅಚ್ಚುಕಟ್ಟಾಗಿ. ಏ ಎಲ್ಲ ನೋಡೈತೆ ಅಲ್ಲೇನೆ, ಎಲ್ಲ ನೋಡಿದೀವಿ, ಎಲ್ಲ ಕಡೆ ಅಳಿಸಿ ಬಟ್ಟೆನೆಲ್ಲ ಕೊಡವಿ, ಬ್ಯಾಗೆಲ್ಲ ಕೊಡವಿ, ಎಲ್ಲ ನಮ್ಮ ಎಲ್ಲ ಚೆಕ್ ಮಾಡಿದ್ದೀನಿ. ಎಲ್ಲೆಲ್ಲಿ ಯಾಸೆಂದಕ್ಕೆ ಬೀರ್ ನಡಕ್ಕೆ ಏನಾನ ಹೋಗ್ಯಾವೇನಂತ ನೋಡಿದ್ದೀನಿ, ಮಂತಡಕ್ಕೆ ಏನಾನ ಹೋಗ್ಯಾವೇನಂತ ನೋಡಿದ್ದೀನಿ, ಎಲ್ಲ ಚೆಕ್ ಮಾಡಿದ್ದೀನಿ. ಎಲ್ಲ ಇಲ್ಲ. ಹಾಂ, ಇದ್ದಿದ್ರೆ ಸಿಗಾವು, ಯಾರ ಓದ್ಕೊಂಡು ಇಕ್ಕೊಂಡವ್ರೆ. ಯಾರು ತಗೊಂಡವ್ರೆ ಏನೋ, ಯಾರು ನಮ್ಮ ಹೇಳೋಕ್ಕಾಗುತ್ತ? ಮನೆಯಾಗ ಇದ್ಮೇಲೆ ನಿಷ್ಠುರ ಮಾಡೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಹೆಂಗೆ ಆ ಥರ ಎಲ್ಲನ ಅಡಿಗೆ ಸೆಂದಕ್ಕೆ ಬಿದ್ದಿರ್ತಾವೆ ನೋಡೋಗು. ಅಯ್ಯೋ, ನಾನು ಹಂಗೆ ಮೊನ್ನೆ ಸಾಕಿ ಇವಾಗ ಇಕ್ಕೆಮ್ಮವ ಇಕ್ಕೆಂಪ್ ನಿಮ್ಮ ತಲೆ ಗೊಟ್ಟ ಕಳ್ಕೊಂಡೈನಿ. ಏ ಒಕ್ಕಿ ಒಕ್ಕಿ ಕೆಮ್ಮಕ್ ನನಗೆ ಇವಾಗ ಹ್ಞೂ ದಿನ ಇಕ್ಕೆಮ್ಮ ಬಂಗಾರದವಿಲ್ಲ. ಯಾತ್ರ ಒಂದು ನೂರು ರೂಪಾಯಿನ ತಾಂಡು ಇಕ್ಕೆಣೈನಿ. ಯಪ್ಪ, ಇಲ್ಲಿ ನೋಡಿಲಿ, ಬಂಗಾರ ಕಳ್ಕೊಬಾರ್ದು ಇವಾಗ, ಬೋಲ್ ರೇಟು ಯಪ್ಪ, ಭಾಳ ರೇಟಮ್ಮ ತಾಯಿ. ಬಡವ್ರಂತಾರ ಬಗ್ರಂತಾರು. ಒಂದು ಗೊಟ್ಟ ತಮ್ಮ ಒಂದು ಮೂಗ್ನ ತಮ್ಮಕ್ಕಾಗಲ್ಲ ಇವಾಗ, ಹಂಗಾಗ್ಬಿಟ್ಟೈತೆ ನನಗೆ ಇವಾಗ. ಒಂದು ಗೊಟ್ಟ ತಮ್ಮಕ್ಕಾಗಲ್ಲ, ಅದಕ್ಕೆ ಸುಮ್ಮನೆ ಇದ್ದೀನಿ. ಅದು ಎಲ್ಲಿ ಒಳಗೇನೆ ಇಕ್ಕೆಂತಿದ್ದೆ ಅವಸರದಾಗ ಅವತ್ತು ಎಲ್ಕ ಹೋಗೋಣ ಅಂತೇಳಿ ಹೋಗೋಣ ಅಂತ ಹೊಲ್ಟಿದ್ನ, ತಿರುಗಿ ಇದ್ದೀನಿ, ಅದು ಎಲ್ಲಿ ಬಿತ್ತ ಏನು ಸಿಗಲೇ ಇಲ್ಲ. ಮಂತಡೆಗೆಲ್ಲ ಕಸ ಹೊಡ್ಕಂಡೆ, ಬೀರ್ನಡೆಗೆಲ್ಲ ಹೊಡ್ಕಂಡೆ, ನಾನು ಎಲ್ಲ ನೋಡಿದ್ ನಮ್ಗೆ ಸಿಗಲೇ ಇಲ್ಲ. ಹೋಗತ್ತ ಅದೆಲ್ಲ ಇತ್ತ ಇದೀನಿ, ಎಲ್ಲನೂ ಯಾರಿಗಾನ ಸಿಗ್ತಾ ಏನೋ, ಮನೆಗೆ ಬಂದರೆ ಯಾರಿಗಾನ ನಮ್ಮಂಗಾಗೈತಿ. ಅವತ್ತಿಂದನೂ ನಾನೆಲ್ಲ ಹುಡುಕ್ತೀನಿ, ಕಸ ಎಲ್ಲ ಹೊಡ್ಕೊಂಡ್ರು ಸಿಗಂಗಿಲ್ಲ. ಹ್ಞೂ, ಅದು ಏನಾತ ಏನೋ. ನೀನೇ ತಾಂಡ್ರದ್ರಿ ತಕ, ಯಾರು ತಾಂಡಿಲ್ಲ, ಯಾರು ಬರಲ್ಲ ಮನೆಯಾಗೆ. ನೀನೇನೆ ತಾಂಡಿರೋದು, ಕೊಡು ತಾಂಡಿದ್ರೆ. ಸುಮ್ಮನೆ ಏನಕ್ಕೆ ಇದು ಮಾಡ್ತೀಯ ನೀನು? ಆವಾಗಲೇ ನಾನು ಸ್ನಾನಕ್ಕೆ ಹೋಗ್ಬೇಕಾರೆ ಹಿಂಗೆ ಬಂದೆ, ಬಂದು ಇತ್ಲ ಬರೋಳಂಗೆ ಬಂದೆ, ನಾನು ನೋಡಿದೆ ನೀನೇ ತಾಂಡಿರೋದು. ಯಪ್ಪ ದೇವ್ರೆ, ನಾನು ಯಾತಕ್ಕೆ ತಕ ಮನೆ? ಇಲ್ಲ ಕಣಮ್ಮ, ನಾನು ತಾಂಡಿಲ್ಲ ಕಣೆ ಪದ್ಮ, ನಾನು ಮುಟ್ಟಕ್ಕೆ ಹೋಗಿ ಬಂದಿಲ್ಲ ಕಣೆ, ನಾನು ಅಳಕ್ಕೆ ಹೋಗಿಲ್ಲ ಕಣೆ. ಸುಮ್ಮನೆ ಕುಕ್ಕರ್ ಇತ್ತಾಕ, ನೀನೇ ತಾಂಡ್ರದ ಅವನು. ಯಾಕಂದರೆ ನಾನು ಆವಾಗಲೇ ಹಿಂಗೆ ಬರ್ಬೇಕಾರೆ ಬಂದೆ ನೀನು, ನಾನು ನೋಡಿದೆ. ನಾನು ಕಿವಿಗಳ ತೆಗ್ದಿಕ್ ಬಂದೆ, ನೀ ಅವಳು ಬರ್ತಾ ಇದ್ದಾಳಲ್ಲ ಅಂತ ಅನ್ಕಂಡೆ. ತಿರ್ಗಾ ನಾನು ನೋಡಿ ನಾನು ನೀರಕ್ಕೆ ಮಕ್ಕ ಇದ್ದು ನೀನು ಬಂದಿರೋದು ನೋಡಿದೆ. ಬಿಡು, ಏನು ತಾಂತಾರೆ, ಏನು ಯಾರೇನು ತಾಮಲ್ಲ ಬಿಡು, ಮನೆಯಾಗಿದ್ಮೇಲೆ ನಮ್ಮ ಮನೆಯಾಗೇನೆ ಬಿಟ್ಟು ಕೊಡ್ತೀನಿ ಕಂಡೈತಿ ಅಕ್ಕಯ್ಯ, ಇನ್ನೆಲ್ಲಿ ಅವನ್ನೆಲ್ಲ ಮುಟ್ಟುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಬಿಡು, ಮನೆಯಾಗಿದ್ಮೇಲೆ ಯಾರ ಅದೇನು ಮಾಡ್ತಾರೆ ಅಂತೇಳಿ ನಂಬಿಕೆ ಇಕ್ಕಿ ನಾನು ಅಲ್ಲಿ ಹೋಗಿದ್ದೀನಿ. ನಿಂತವೆ ಮಾಡೋದು? ಹಾಂ, ನೀನೇ ತಾಂಡ್ರೋದು ರೀತಕ, ಯಾರು ತಾಂಡಿಲ್ಲ. ಫಸ್ಟು ಸುಮ್ಮನೆ ಕೊಡಮ್ಮ ತಾಯಿ, ನಮಗೆ ಅವು ನಮ್ಮಪ್ಪ ಇಷ್ಟಪಟ್ಟು ಮಾಡಿಸ್ತಾವು. ನನಗೆ ಬೇರೆ ಯಾವುದು ಕಳೆದಿದ್ರು ನಾನು ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಆಗ್ತಿದ್ದೆ. ಆದ್ರೆ ನಮ್ಮ ಅಪ್ಪ ಕೊಡ್ಸಿರೋದು ಕಳೆದಿರೋದಕ್ಕೆ ನನಗೆ ಭಾಳ ಬೇಜಾರಾಗ್ತೈತೆ. ಭಾಳ ಇಷ್ಟಪಟ್ಟು ಇಕ್ಕೆಂತಿದ್ದೆ ಅವನ್ನ. ಬಾ ಬಾರ ಯಾಕ ಕೊಡು, ಎಲ್ಲಿ ಕಿವಿಯ ಏನು ಮಾಡ್ತೇನೆ, ಬಾ ಕೊಡು ಬಾ ಇಲ್ಲಿ. ಇಲ್ಲ ಕಣಮ್ಮ, ತಾಂಡಿಲ್ಲ ಕಣ ಪದ್ಮ, ಯಾಕಿಂತ ನಿಷ್ಠುರ ಒರೆಸ್ತೀಯ? ಇಲ್ಲಮ್ಮ ತಾಯಿ, ನಾನು ತಾಂಡಿಲ್ಲ, ತಾಂಡಿದ್ರೆ ತಾಂಡಿದ್ದೀನಿ ಅಂತೀನಿ. ತಿನ್ ಮನೆ ಕೇಡ್ ಬಯಸಕ್ಕಾಗುತ್ತೆ ಇವತ್ತು ನನ್ನ ಎಂಥ ಸನಕ್ಕೆ ನೋಡ್ಕೊಂಡವ್ರೆ, ಎಂಥ ಸನಕ್ಕೆ ಇಲ್ಲಿ ಇಕ್ಕೊಂಡವ್ರೆ ಅಂದಮೇಲೆ ನಾನು ಎಲ್ಲ ಅಂತ ಮಾಡಿದ್ರೆ ಮರ್ಯಾದಿರ್ತವೆ. ಇಲ್ಲ ಕಣಮ್ಮ, ನಾನು ಅಂತ ಮಾಡಿಲ್ಲ ಕಣೆ. ನಾನು ಯಾತಕ್ಕೆ ತಕಮ್ಮನ ಹೇಳು? ತಗೊಂಡಿಲ್ಲ ಕಣಮ್ಮ ಪದ್ಮ. ತಗೊಂಡಿದ್ರೆ ನಾನು ತಗೊಂಡಿದ್ದೀನಿ ಎಂತ ಕಿಕ್ಕಿದ್ದೀನಿ ಅಂತ ಇದ್ದಿದ್ದಂಗೆ ಹೇಳ್ಬಿಡ್ತಿದ್ದೆ. ಈಗ ಒಬ್ರು ಮನೆಯಾಗಿದ್ದಾರೆ ಅಂತಂದರೆ ಜವಾಬ್ದಾರಿಯಿಂದ ಇಕ್ಕೆ ಕಣೆ. ಅವಳು ಯಾತಕ್ಕೆ ತಂಬ್ತಾಳೆ ಹೇಳು ಪಾಪ. ಇವಾಗ ಅವಳು ನಂಬೋದು ಅಲ್ಲ. ಆ, ಇವಾಗ ಕಂಡು ಮಾತಾಡ್ಬೇಕು ಕಣಮ್ಮ, ಕಾಣ್ದಲೆ ಮಾತಾಡಬಾರ್ದು. ಯಾರೋ ಹಿಂಗೆ ನೋಡ್ಕೊಂಡಿರ್ತಾರಲ್ಲ ಅಂತಾರೆ, ಯಾರೋ ತಗೊಂಡೋಗ್ಯವ್ರಿ. ಹ್ಞೂ ಆ ದೀಪ ನಾನು ಬಂದಿದ್ಲಿತ್ಲಾಗೆಲ್ಲನ ಆ ದೀಪ ನಾನು ಬಂದಿಲ್ಲ, ಸವಿತಾನು ಬಂದಿಲ್ಲ ಪಾಪ. ಅವಳೆ ಅಧ್ಯಕ್ಷಕ್ಕೆ ಎಲ್ಲಿಗೆ ಹೋದಳು, ಅವಳು ಬಂದಿಲ್ಲ. ದೀಪ ಬಂದಿರ್ಬೇಕು ಅಂತ ನನಗೆ ಸಾಮಾನ್ಯ ಆ ದೀಪ ನಾನು ಬಂದಿದ್ದಾಳೇನೋ, ದೀಪ ಏನಂತ ತಾಂಡಿದ್ದಾಳೇನೋ ಅಂತ ನನಗೆ ಹಂಗೆ ಅನ್ನಿಸ್ತಾ ಐತೆ. ಅವಳು ಬರೋದೇ ಇಲ್ಲ, ಮಾತಾಡ್ಸಲ್ಲ ಅಂದಮೇಲೆ ಅವಳೆ ಯಾತಕ್ಕೆ ಬರ್ತಾಳೆ ಇಲ್ಲಿಗೆ? ಅವಳು ಮಾತಾಡ್ಸಲ್ಲ ಏನಿಲ್ಲ. ಆ, ಬಾಲನು ರತ್ನ ತಾಂಡಿರ್ಬೇಕು ಅನ್ಸುತ್ತೆ ನನಗೇನ. ಆ ಬಾಲು ರತ್ನ ಏನಾನ ಅವರು ಬಂದಿದ್ರೇನ ಯಾತ್ಕಾನ ಯಾತನ ಇಸ್ಕೊಳಕ ಅವರೆಲ್ಲ ಇಲ್ಲಿ ಯಾತೈತ ಇದ್ರು ಅವನ್ನೆಲ್ಲ ತಾಣೋಕೆ ನಾನು ಬಂದಿದ್ರ ಏನ ಏನಂತ ತಾಣೋಕೆ ಬಂದಿರ್ಬೇಕು ಅಂತ ನನ್ನ ಅಭಿಪ್ರಾಯ. ಏ ಅವ್ರು ಯಾರು ಮಾತಾಡ್ಸಿಲ್ದಾರೆ ಯಾರು ಬರಲ್ಲ. ನಮ್ಮ ಅಂತಕ್ಕೆ ಜಾಸ್ತಿ ಬರ್ತೀರ ಇದು ಇರೋದೇನೆ ರೀತಕ್ಕ. ರೀತಕ್ಕ ನೀನೇ ತಾಂಡಿರೋದು ಅಂತ ಅನ್ಕೊಂಡಿದೀವಿ, ಸುಮ್ಮನೆ ಕೊಡು. ಹಾಂ, ಸುಮ್ಮನೆ ಕೊಟ್ರೆ ಅತ್ತಾಗ ಹೆಂಗ ಏನೋ ಆಗುತ್ತೆ, ಕೊಡು ರೀತಕ್ಕ. ಅಯ್ಯೋ ಇಲ್ಲ ಕಣಮ್ಮ, ಇಲ್ಲ ಕಣೆ ಪದ್ಮ, ನಾನು ತಾಂಡಿಲ್ಲ ತಾಂಡಿಲ್ಲ ಕಣಮ್ಮ. ತಾಂಡಿದ್ರೆ ಕೊಡ್ತಿದ್ದೆ, ತಾಂಡಿದ್ರೆ ಕೊಡ್ತಿದ್ದೆ, ನಿಜ ಕೊಡ್ತಿದ್ದೆ. ಅಲ್ಲ, ನಾನು ತಗೊಂಡಿಲ್ಲದ ಸುಮ್ಮನೆ ಕೊಡು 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 ಅಂತಂದ್ರೆ ಎಲ್ಲಿ ತಗೊಂಬಂದು ಕೊಡೋಣ? ನಮ್ಮ ಕಷ್ಟ ಹೇಳ್ಬಾರ್ದು, ಅಷ್ಟು ಕಷ್ಟ ಆಗಿದ್ದೀನಿ. ಹ್ಞೂ ನಾನು ಯಾತಕಮ್ಮ ತಗೊಂಬ್ಲಿ? ನಿನಗೆ ಒಳ್ಳೇದು ಮಾಡಿರೋಳಿಗೆ ನಿನ್ಗೆ ಯಾಕಮ್ಮ ನಾನು ದ್ರೋಹ ಮಾಡಲಿ? ಇಲ್ಲ ಕಣಮ್ಮ, ನಾನಂತ ಮಾಡೋಕ್ಕೋಗಿಲ್ಲ, ತಗೊಂಬಕ್ಕೆ ಹೋಗಿಲ್ಲ ಕಣೆ, ತಗೊಂಬಕ್ಕೆ ಹೋಗಿಲ್ಲ. ಹೇಳೋದು ಕೇಳ್ಬೇಕು ಇವಾಗ ನಾವು. ಮತ್ತು ಇನ್ಯಾರು ಬಂದಿಲ್ಲ ನಮ್ಮ ಮನೆಯಕ್ಕೆ, ನೀನೇನೇ ಇರೋದು. ಬೇರೆ ಅಂತಂದ್ರೆ ಮನೆಯಾಗ್ಲಾರಿ ನನ್ನ ಮತ್ತೆ ತಾಂಡ್ರು ಕೊಡುತ್ತೆ, ನಮ್ಮ ಅಮ್ಮ ತಾಂಡ್ರು ಕೊಡುತ್ತೆ, ಬೇರೆಯವ್ರು ಬಿಡಿಸ್ಕೊಂಡ್ರೆ ಹೆಂಗ ನೋಡಿ. ಇನ್ನೊಂದು ಪಟ್ಟು ನೋಡೋಗು. ನೋಡಿದೀನಿ, ಅವಳೇ ಹೇಳಿ ತಾಂಡಿರೋದು, ಅವಳೇ ತಾಂಡಿರೋದು. ಈಗ ರೇತಕ್ಕ ನೋಡು, ಅದೇ ಎರಡು ಒಂದು ಗಂಟೆ ಎರಡು ಗಂಟೆ ಟೈಮ್ ಕೊಡ್ತೀನಿ, ಕೊಡಲಿಲ್ಲ ಅಂದರೆ ನಾನೇ ಸುಮ್ಮನೆ ಇರೋದಿಲ್ಲ ನೋಡಿ, ಹೇಳಿರ್ತೀನಿ. ಇವಾಗಲ ಹಿಂಗ್ಸು ಎಂಟು ಗ್ರಾಮ್ ಇದ್ದು ಅವು ಕಾಣಿಸ್ತಾ ಇಲ್ಲ. ಅಲ್ಲಿ ಇಕ್ಕಿದ್ದೆ ಎಲ್ಲ ಸೀರೆ ಎಲ್ಲ ತೆಗ್ದಿಕ್ಕನ ಅಂತ ಇವಾಗ ಆ, ಅವು ಕಾಣಿಸ್ತಾ ಇಲ್ಲ. ಅದಕ್ಕೇ ನನಗೆ ಡೌಟ್ ಬಂದಿರೋದೇ ಈ ರೀತಿಯ ಮೇಲೆ ಇವಳೇ ತಂಡ್ರದಂತ ನನಗೆ. ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.